ನಮಸ್ಕಾರ. ನನ್ನ ಹೆಸರು ಡಾಕಪ್ಪ ಮೋತಿಲಾಲ್ ಅಂತೇಳಿ. ಹುಣಸಗಿ ತಾಲೂಕಿನ ಗೆದ್ದಲಮರಿ ಎಂಬ ಗ್ರಾಮದವರು ನಾವು. ನಾವು ನಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಅರುಂಧತಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮುಗಿಸಿದ್ದೇನೆ. ಅದಾದ ನಂತರ ನಾನು ಯಾವ ಕಾಲೇಜಿಗೆ ಪದವಿ ಒಂದು ಅಧ್ಯಯನಕ್ಕೆ ಹೋಗ್ಬೇಕಂತ ಹೇಳಿ ವಿಚಾರ ಮಾಡಿದಾಗ ನಮ್ಮ ಸ್ನೇಹಿತರು ಹೇಳಿದರು, ಶ್ರೀ ಪ್ರಭು ಮಹಾವಿದ್ಯಾಲಯ ತುಂಬ ಚೆನ್ನಾಗಿದೆ, ಅಲ್ಲಿ ನೀವು ಹೋಗ್ಬೋದು, ಕಲಿಬೋದು ಅಂತಂದಾಗ ನಾವು ಕೂಡ ಸ್ಟಾರ್ಟಿಂಗಲ್ಲಿ ಭಾಳಷ್ಟು ಒಂದು ವಿಚಾರ ಮಾಡ್ತಾಯಿದ್ದೀವಿ. ಆದರೆ ಸರಿಯಾದ ಒಂದು ಕಾಲೇಜ್ ಸಿಕ್ತದ ನಂತರ ಅಲ್ಲಿ ನಾವು ಅಡ್ಮಿಷನ್ ತೆಗೆದುಕೊಂಡಿದ್ದೇವೆ. 2011ರಲ್ಲಿ ನಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿದೆ. ಅಲ್ಲಿ ಆ ಕಾಲೇಜಿನ ಬಗ್ಗೆ ಹೇಳ್ಬೇಕಂದ್ರೆ ಏನಪ್ಪ ಅಂತಂದಾಗ, ನಾವು ತುಂಬ ಕುಗ್ರಾಮದಿಂದ ಬಂದಂಥ ವಿದ್ಯಾರ್ಥಿ ಆಗಿರೋದ್ರಿಂದ ನಮಗೆ ಮುಂದೆ ಶಿಕ್ಷಣದ ಬಗ್ಗೆ, ಮುಂದಿನ ಒಂದು ಮಾರ್ಗದರ್ಶನ ಬಗ್ಗೆ ಅಷ್ಟೊಂದು ನಮಗೆ ಸ್ಪಷ್ಟವಾದಂಥ ಒಂದು ಗುರಿ ಇರಲಿಲ್ಲ. ಅಲ್ಲಿ ಪದವಿ ಮಹಾವಿದ್ಯಾಲಯದಲ್ಲಿರ್ತಕ್ಕಂಥ ಎಲ್ಲ ಒಂದು ಪ್ರಾಧ್ಯಾಪಕರ ಅಥವಾ ಉಪನ್ಯಾಸಕರ ಒಂದು ಸಹಾಯದಿಂದ, ಅವರೊಂದು ಮಾರ್ಗದರ್ಶನ ನಮಗೆ 3 ವರ್ಷ ತುಂಬ ಚೆನ್ನಾಗಿ ಆದಂಥ ಒಂದು ಗುಣಮಟ್ಟದ ನಮಗೆ ಒಂದು ಅಲ್ಲಿ ಕ್ಲಾಸಸ್ ಸಿಕ್ತು. ಅದ್ರಗೋಸ್ಕರ ಏನಪ್ಪ ಅಂತಂದಾಗ, ನಾವು ಶ್ರೀ ಪ್ರಭು ಮಹಾವಿದ್ಯಾಲಯದಲ್ಲಿ 2011ರಲ್ಲಿ ಏನಪ್ಪ ನಾನು ಡಿಗ್ರಿ ಕಂಪ್ಲೀಟ್ ಆಗಿದೆ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ನಾನು ಆ ವರ್ಷ ಒಂಬತ್ತನೇ ಒಂದು ರ್ಯಾಂಕಿಂಗ್ನಲ್ಲಿ ಡಿಗ್ರಿ ಪಾಸ್ ಆಗಿದ್ದೇನೆ. ಇನ್ನೊಂದೇನು ವಿಶೇಷಪ್ಪ ಅಂತಂದ್ರೆ, ಅಲ್ಲಿ ಡಿಗ್ರಿ ಜೊತೆಲಿ ಏನಪ್ಪ ಅಂತಂದಾಗ ಕೌಶಲ್ಯ ಅಭಿವೃದ್ಧಿ ಕ್ಲಾಸಸ್ ಕೂಡ ಮಾಡಿಸ್ತಾ ಇದ್ರು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಕುರಿತು ಕೂಡ ಕ್ಲಾಸಸ್ ಕೂಡ ಮಾಡಿಸ್ತಾ ಇದ್ರು. NCC ಕೂಡ ಮಾಡಿದ್ವಿ ಆ ಕಾಲೇಜಲ್ಲಿ. NCCಯಲ್ಲಿ ಇರ್ತಕ್ಕಂಥ ಎಲ್ಲ ಉಪನ್ಯಾಸಕರಾಗಿರ್ಬೋದು ಮತ್ತು ಅಲ್ಲಿ ಡಿಗ್ರಿ ಇರ್ತದೆ ಎಲ್ಲ ಉಪನ್ಯಾಸ, ವಿಜಯಕುಮಾರ್ ಸರ್ ಆಗಿರ್ಬೋದು, ಹಿರೇಮಠ ಸರ್ ಆಗಿರ್ಬೋದು, ಕಾಂತರಾಜ್ ಸರ್ ಅವರಾಗಿರ್ಬೋದು, ವಿಜಯಕುಮಾರ್ ಸರ್ ಆಗಿರ್ಬೋದು, ಧರ್ಮರಾಜ್ ಸರ್ ಆಗಿರ್ಬೋದು, ಪ್ರಿನ್ಸಿಪಾಲ್ ಸರ್ ಆಗಿರ್ಬೋದು, ಜ್ಯೋತಿ ಮೇಡಮ್ ಅವರಾಗಿರ್ಬೋದು, ಸೂರ್ಯ ಸರ್ ಆಗಿರ್ಬೋದು, ವೇಣುಗೋಪಾಲ್ ಸರ್ ಅವರಾಗಿರ್ಬೋದು, ತುಂಬ ನಮಗೆ ಅತ್ಯುತ್ತಮವಾದಂಥ ಒಂದು ಮಾರ್ಗದರ್ಶನ ನೀಡಿದರೆ. ಅವರ ಒಂದು ಮಾರ್ಗದರ್ಶನದಂತೆ ನಾವು ಡಿಗ್ರಿ ಕಂಪ್ಲೀಟ್ ಆದ ನಂತರ 2013, 2012-13ರಲ್ಲಿ ಏನಪ್ಪ ಅಂತಂದಾಗ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ B.Ed ಕೂಡ ಮಾಡಿದ್ದೀವಿ. ಅಲ್ಲಿ B.Ed ಕೂಡ ನಮಗೆ ಸರಿಯಾದಂಥ ಒಂದು ಬೆಳಗಾವಿ ಯೂನಿವರ್ಸಿಟಿ ಆದಂಥ ಒಂದು ರ್ಯಾಂಕಿಂಗಲ್ಲಿ ಕೂಡ B.Ed pass ಆಗಿದ್ವಿ. ಮುಂದೆ ಏನಪ್ಪ ಅಂದ್ರೆ, ಅದ ನಂತರದಲ್ಲಿ 2014 ಮತ್ತು 15ನೇ ಸಾಲಿನಲ್ಲಿ ಏನಪ್ಪ ಅಂತ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ನಾವು ಸ್ನಾತಕೋತ್ತರ ಪದವಿ ಅಂದರೆ MAನು ಕೂಡ ಮಾಡಿದ್ದೀವಿ. ಇಲ್ಲಿ ಕೂಡ MA ಮಾಡುವಂಥ ಒಂದು ಸಂದರ್ಭದಲ್ಲಿ ಏನಪ್ಪ, ನಮ್ಮ ಗುರುಗಳಿಗೆ ನಾವು ಕಾಲ್ ಮಾಡಿ ಮಾತನಾಡೋ ಸಂದರ್ಭದಲ್ಲಿ, ನೀವು MA ಚೆನ್ನಾಗಿ ಮಾಡ್ಕೊಳ್ಳಿ, MA ಮಾಡ್ತಾ ನೀವು ಕೆಸೆಟ್ ಪಾಸ್ ಮಾಡ್ಕೊಡ್ರಿ, ನೆಟ್ ಪಾಸ್ ಮಾಡ್ಕೊಂತ ಒಂದು ಗೈಡೆನ್ಸ್ ಕೂಡ ಮಾಡ್ತಾಯಿದ್ರು ನಮ್ಮ ಡಿಗ್ರಿ ಕಲಿಸಂಥ ಗುರುಗಳೆಲ್ಲರೂ. ಅವರ ಒಂದು ಆಶೀರ್ವಾದದಿಂದ, ಅವರೊಂದು ಮಾರ್ಗದರ್ಶನದಿಂದ ಕೂಡ ನಾನು 2019 ಮತ್ತು 20ನೇ ಸಾಲಿನಲ್ಲಿ ಏನಪ್ಪ ಅಂತಂದಾಗ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ನೆಟ್ ಕೂಡ ಪಾಸ್ ಆಗಿದ್ದೇನೆ ಮತ್ತು TET ಕೂಡ ಪಾಸ್ ಆಗಿದ್ದಾನೆ. ಹಾಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಪ್ರಸ್ತುತ ನಾನು PhD ಅಂದರೆ ಸಂಶೋಧನೆ ಕೂಡ ಮಾಡ್ತಿದ್ದೇನೆ. ಇದಕ್ಕೆಲ್ಲ ಮುಖ್ಯವಾದಂಥ ಒಂದು ಕಾರಣ ಏನಪ್ಪ ಅಂತಂದಾಗ, ಶ್ರೀ SP ಕಾಲೇಜಿನ ಎಲ್ಲ ಒಂದು ಪ್ರಾಧ್ಯಾಪಕರ ಒಂದು ಮಾರ್ಗದರ್ಶನದಂತೆ ನಾವು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತಿದೆ. ಅದ್ರ ಜೊತೆಲಿ ಏನಪ್ಪ ಅಂತಂದಾಗ, ನಾನು 2000 ಏನಪ್ಪ ಅಂತಂದಾಗ ಒಂದು 16-17ನೇ ಸಾಲಿನಿಂದ ಏನಪ್ಪ ಅಂತಂದಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿವಿಧ ಒಂದು ಸಂಸ್ಥೆಗಳಲ್ಲಿ ನಾನು ತರಬೇತಿಯನ್ನು ಪಾಠ ಮಾಡಲಿಕ್ಕೆ ಹೋಗ್ತಾ ಇದ್ದೆ. ಆಮೇಲೆ 2020ರಿಂದ ಸ್ವತಃ ನಂದೇ ಕನ್ನಡ ರತ್ನ ಡಿ ಕರಿಯರ್ ಅಕಾಡೆಮಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಕಸಿ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಾಗಿ ಗುಣಮಟ್ಟದ ಒಂದು ತರಬೇತಿ ನೀಡುವ ಜೊತೆಲಿ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಕೂಡ ಮಾಡಿದ್ದಾರೆ. ಅದ್ರ ಜೊತೆಲಿ ಏನಪ್ಪ ಅಂತಂದಾಗ ವಿವಿಧ ಒಂದು ಸರ್ಕಾರದ ಒಂದು ವಿವಿಧ ಇಲಾಖೆಯಲ್ಲಿ ಅಂತಂದಾಗ PSI ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಬ್ಯಾಂಕಿಂಗಲ್ಲಿ ಆಗಿರ್ಬೋದು, ಗ್ರೂಪ್ ಶೆಲ್ ಆಗಿರ್ಬೋದು, ವಿವಿಧ ಒಂದು ಇಲಾಖೆಗಳು ಕೂಡ ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಮತ್ತು ಇನ್ನೊಂದೇನು ವಿಶೇಷಪ್ಪ ಅಂತಂದಾಗ ನಮ್ಮದು ಒಂದು ಶೈಕ್ಷಣಿಕ ಒಂದು ಸಾಧನೆ ಗುರುತಿಸಿ ಸೊ ನನಗೆ ಸಾಹಿತ್ಯ ಸಿರಿ ಎಂಬ ಒಂದು ಪ್ರಶಸ್ತಿ ಕೂಡ ಬಂದಿದೆ. ಆಮೇಲೆ ಕರುನಾಡು ಸಿರಿ ಕೂಡ ಒಂದು ಪ್ರಶಸ್ತಿ ಕೂಡ ಬಂದಿದೆ. ಆಮೇಲೆ ಕಲ್ಯಾಣ ಕರ್ನಾಟಕ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಕೂಡ ಬಂದಿದೆ. ಮೊನ್ನೆ ಈಗ ತಾನೇ ಲಿಂಗೈಕ್ಯರಾದಂಥ ಶರಣಬಸವ ಪಾಪ ದಾಸೋಹ ರತ್ನ ಪ್ರಶಸ್ತಿ ಕೂಡ ನನಗೆ ಈಗ ತಾನೇ ಮೊನ್ನೆ ಹೋದ ತಿಂಗಳು ಸೆಪ್ಟೆಂಬರ್ 18ನೇ ತಾರೀಕು ನನಗೆ ನನ್ನ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇನ್ನೊಂದೇನು ವಿಶೇಷ ಅಂತ ಹೇಳ್ಬೇಕಂತಂದಾಗ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ ಏನಪ್ಪ ಅಂತಂದಾಗ ನನಗೆ ಗುರುಗಳು ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನ. ಯಾಕಂತಂದಾಗ ನಾವು ಕುಗ್ರಾಮದಿಂದ ಬಂದಿರೋದ್ರಿಂದ ಪದವಿ ಮುಗಿದ ತಕ್ಷಣ ನಾವು ಏನು ಮಾಡ್ಬೇಕಂತ ನಮ್ಗೆ ಗೊತ್ತಿಲ್ಲ. ಆವಾಗ ಗುರುಗಳ ಒಂದು ಮಾರ್ಗದರ್ಶನದಂತೆ ನಾವು ಇವಾಗ ಬಂದ ಕಾಶಿ ಇವಾಗ ಈ ಒಂದು ಸ್ಥಾನದಲ್ಲಿ ಇದ್ವಿ. ಮುಂದೊಂದು ದಿನ ಏನಪ್ಪ ಅಂತಂದ್ರೆ ಆದಷ್ಟು ಬೇಗ ಒಂದು ಉನ್ನತ ಒಂದು ಹುದ್ದೆ, ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಆಗಿರ್ಬೋದು, ಯೂನಿವರ್ಸಿಟಿ ಪ್ರೊಫೆಸರ್ ಆಗಿರ್ಬೋದು ಅಂತ ಕಾಶಿ ಒಂದು ಆಗಬೇಕು ಅಂತ ಒಂದು ನಮ್ಮ ಬಯಕೆ ಇದೆ. ಇದಕ್ಕೆ ನಮ್ಮ ಎಲ್ಲ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಯಾವತ್ತೂ ನಮ್ಮ ಜೊತೆ ಇರ್ತಂತ ಕಾಶಿ ಭಾವಿಸ್ತೀನಿ. ನಮಸ್ಕಾರ.